Preview.
Hello friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾವು ಚೆನ್ನಾಗಿಲ್ಲ, ವ್ಯೂಸ್ ಇಲ್ಲ, ಸಬ್ಸ್ಕ್ರೈಬ್ ಇಲ್ಲ. ನೀವು ನೋಡ್ತಾರಲ್ಲ, ಒಂದೊಂದು ಸಬ್ಸ್ಕ್ರೈಬ್ ಹೊಡೆದ್ಬಿಟ್ರೆ ನಮಗೆ ಖುಷಿ ಆಗುತ್ತೆ. ಇದೇ ಥರ ವೀಡಿಯೋಸ್ಗಳು ನಾವು ಮಾಡೋಕ್ಕೆ. ಬನ್ನಿ, ನಮ್ಮ ಕಿಂಗ್ಡಮ್ ಪೀಕಲ್ಲಿ ಇಳ್ದಿದ್ದೀವಿ. ಕಿಂಗ್ ಆಫ್ the jungle ಅನ್ನುವಂಗೆ ನಾವು ಕಿಂಗ್ ಆಫ್ the peak ಅಂತ ಹೇಳ್ಬೋದು. ನೀವೇ ಎಷ್ಟೊಂದು ವಿಡಿಯೋದಲ್ಲಿ ನೋಡಿದಿರಿ. ನಮ್ಮ ಬಾಟ್ ಫ್ರೆಂಡ್ ಬೇರೆ ಬರೀ ಲೂಟೆ ಮಾಡ್ತಾವನೆ, ಎನಿಮಿಷ ಹೊಡಿತಾ ಇಲ್ಲ. ನೋಡಿ ನಾನು ಹೆಂಗ್ ಹೊಡಿತಿದ್ದೀನಿ. ಏಯ್, ನನ್ನ ಹತ್ರನೂ ಟ್ರೈನಿಂಗ್ ತಗೊಳ್ಳೋ. ಬಿತ್ತು ನೋಡಿ ನನ್ಗೆ ಹೆಂಗ್ ಬೀಳ್ತು. ಹೆಚ್ಚಾತೇನಲ್ಲ ಬಾರಿಸಿ ಅತ್ತೆ. ನೀರ ಬಾರೋ ನನ್ನ ಹತ್ರ ಎಲ್ಲೋ ಬಾಟ್ ನನ್ನ ಮಗನೇ, ಬೇಗ.
ಲೋ ತಂಬಿ, ನಾನ್ಯಾಕೆ ನಿನ್ನ ಹತ್ರ ಬರಲಿ? ನೀನೇ ನನ್ನ ಹತ್ರ ಬರೋ, ಆಟ ಹೇಳ್ಕೊಡ್ತೀನಿ.
ಬನ್ನಿ ಗಾಯ್ಸ್, ಆಕ್ಷನ್ ಸೀನ್ ಹೋಗೋಣ. ಇಲ್ಲಾಂದ್ರೆ ಡೈಲಾಗ್ ಡೆಂಗಿ ಡೆಂಗಿ ಸಾಯಿಸ್ತಾ ನಮ್ಮನ್ನ.
ಅದಕ್ಕೆ ಹೇಳುದು ಆಟ ಕಲ್ದಿರಿ ಅಂತ. ಆಟ ಕಲ್ದಿದ್ದೆ ಬಂದ್ಬಿಡ್ತವೆ. ಕೆಂಪಸ್ ಹತ್ಕೊಂಡು ಇರು, ಹೋಗಿ ರಿವ್ಯೂ ಮಾಡ್ತೀನಿ.
ನಾನು ಇವಾಗ ಇಳಿದಿದ್ದೀನಿ, ಅವ್ನು ಯಾರೋ ಸೌಂಡ್ ಮಾಡ್ತಾನಲ್ಲ, ಅವ್ನು ಸೌಂಡ್ ಬರ್ದಿರೋ ಮಾಡ್ತೀನಿ ನೋಡಿ ಇವಾಗ. ನೋಡ್ದೇನಾ, ಸೌಂಡೇ ಬತ್ತಲ್ಲ ಹೆಂಗೆ? ನಮ್ ಕಂಡ್ರೆ ಅಷ್ಟ್ ಭಯ ಐತೆ. ಸರಿ ಬಿಡೋಣ, ಆಯ್ತು. ಹಿಂಗೆ ಹೇಳಾದ್ಮೇಲೆ ಏನ್ ಹೇಳೋಕ್ಕಾಗದು. ಬನ್ನಿ ಗಾಯ್ಸ್, ಬೇಜಾರಾಗ್ತೈತೆ. ನಮ್ಮ ಕಿಂಗ್ಡಮಲ್ಲಿ ನಮ್ಮ ರಾಜರ ಸೀಟಲ್ಲಿ ಹೋಗಿ ಕುತ್ಕೊಳ್ಳೋಣ. ಹತ್ತಾರೋ, ನಾನು ಹೆಂಗತ್ತೆ ಹೆಂಗೊತ್ತು ಅದೇ ಥರ ಹಚ್ಬೇಕು ನೀನು. ಅಯ್ಯೋ ಬಾಟ್ ನನ್ನ ಮುಖ ಎಲ್ಲ ಇನ್ನೂ ಬರ್ಲೇ ಇಲ್ಲ. ಅಯ್ಯೋ, ಒಂದ್ಸತಿ ಕೂತ್ಕೊಂಡು ಇಳ್ದೇಬಿಟ್ಟೆ. ಕೂತ್ಕೋ ಕೂತ್ಕೊ ಅಂದ್ರೆ ಕೂತೇ ಇರ್ತಾನೆ ಕತ್ತೆ ತರ. ಎಮ್ಮಿ ಬರ್ತಾವ್ ನೋಡಲ್ಲ ಬಾಟ್ ನನ್ನ ಮಗನೇ.
ಏನ್ ಪಿ ಟಿ ಉಷಾ ಥರ ಓಡ್ಬಿಡ ಲೈನ್ ಮನ್ ಹುಡುಗ, ಏನು ಎಸ್ ಕಿಲ್ ಹೊಡೆದ್ಬಿಡು ಹಂಗೆ ಲೈನ್ ಮನೇಲೆ.
ನೋಡಲ್ಲ, ಕೊಡ್ತಾರೋ ಶಾಟ್ಗೆ ಮೈಕಾನ್ ಮಾಡಿ ಟೀಮೇಟ್ನೆಲ್ಲ ಕರಿಬೇಕು ಅವನು. ಒಂದು ಎರಡು ಅಷ್ಟೇ, ಪಕ್ಕ ಇನ್ನೊಬ್ಬ ಎನಿಮಿ ಬಂದೇ ಬರ್ತಾನೆ. ನರಮನ್ಸ ನರಮನ್ಸ ಓಡೋದೆ ನರಮನ್ಸ ನೋಡು, ಓಡಿದ್ರೆ ಹಿಂಗೆ ಆಗುದು. ಬನ್ನಿ ಗಾಯ್ಸ್, ನಿಮ್ಗೆ ಫೋರ್ ಸ್ಟೇಜ್ ಆಕ್ಷನ್ ತೋರಿಸ್ತೀನಿ. ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ನೋಡಿ ಗಾಯ್ಸ್, ಇದು ಮಾರ್ಕೋ ಸ್ಟೇಜು. ನೋಡಿ ಗಾಯ್ಸ್, ಇದು ರಾಕಿ ಸ್ಟೇಜು. ನೋಡಿ ಗಾಯ್ಸ್, ಇದೇ ಲಾಸ್ಟ್ ಸ್ಟೇಜು. ನಿಮ್ಗೆ ಎರಡು ಸ್ಟೇಜ್ ಯಾಕೆ ತೋರಿಸಿಲ್ಲ ಅಂದ್ರೆ ಅದು ಫುಲ್ ವೈಲೆನ್ಸ್ ಐತೆ. ಅದು ತೋರಿಸ್ಬೇಕು ಅಂದ್ರೆ ಈ ವಿಡಿಯೋಗೆ hundred likes two hundred views ಬಂದ್ರೆ ಆ ಸ್ಟೇಜ ತೋರಿಸ್ತೀನಿ. ಅವನೊಬ್ಬ ಇದ್ದಾನೆ ಗಾಯ್ಸ್. ಏ ಹುಡ್ಕೋ ಬಾಟು, ಅವನೊಬ್ಬನ ಹುಡ್ಕೋ ಕಾಯ್ತಾ ಇಲ್ಲ, ಕೆಳಗಡೆ ಹೋಯ್ತಾವನೆ. ಏನ್ ಝೋನ್ಗೆ ಹೋಗಿ ಸಾಯ್ಕ್ ಹೋಯ್ತಾ ಇದ್ಯಾ? ಇಲ್ಲೇ ಸಿಕ್ತಾ. ಬ್ಲೂ ಅಲ್ಲಿ ಹಾಕಂಡ ಕಿಲ್ ಚೋರ್ ಬ್ಲೂ ಬರ್ತು ಕಣ, ಅದಕ್ಕೆ ಹುಡ್ಕಂಡೆ. ಗಾಯ್ಸ್, ನಿಮ್ಗೆ ಎರಡು ಸ್ಟೇಜು ತೋರಿಸ್ಬೇಕು ಅಂದ್ರೆ ನಾನು ಹೇಳಿರೋ ಟಾರ್ಗೆಟ್ ಕಂಪ್ಲೀಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye guys, love you all.